ಹೊಸಬರ ಸಿನಿಮಾಗಳಿಗೆ ಚಿತ್ರರಂಗದಿಂದ ಇನ್ನೊಂದಷ್ಟು ಸಹಕಾರ, ಬೆಂಬಲ ಬೇಕು ಅಂತ ಅನ್ಸುತ್ತಾ ನಿಮಗೆ?
ಖಂಡಿತವಾಗ್ಲೂ ಬೇಕು. ನನಗೇನು ಅನಿಸುತ್ತೆ ಅಂದರೆ ಪ್ರಾಬಬ್ಲಿ ಸಿಗ್ತಾ ಇದೆ, ಬಟ್ ನಮ್ಮ ರೀಚ್ ಅಷ್ಟು ಚೆನ್ನಾಗಿಲ್ಲ. ಅಂದರೆ ಯಾವುದೇ ಹೊಸಬ್ರದ್ದಿರಲಿ, ಅಂದರೆ ಯಾರ್ದಾದರೂ ಅಂದರೆ ಸಪೋರ್ಟಲ್ಲಿ ಬಂದಾಗ, ಅಂದರೆ ಪ್ರಾಬಬ್ಲಿ ಯಾರೋ ಸ್ಟಾರ್ ಮಕ್ಕಳಿರಲಿ ಅಥವಾ ಯಾವುದಾದ್ರೂ ದೊಡ್ಡ ಪ್ರೊಡಕ್ಷನ್ ಹೌಸು ಅಥವಾ ಯಾವುದೋ ಸಿನಿಮಾ ಬ್ಯಾಕ್ಗ್ರೌಂಡ್ ಇರೋರು ಮಕ್ಕಳಿಗೆ ಬಂದರೆ ಅವ್ರಿಗೆ ಆ್ಯಕ್ಚುಲಿ ಬೆಟರ್ ಆ್ಯಕ್ಸೆಸಿಬಿಲಿಟಿ ಇರುತ್ತೆ. ಅಂದರೆ ಇಂಡಸ್ಟ್ರಿ ಅವ್ರದ್ದಿರಲಿ ಅಥವಾ ಪ್ರಮೋಷನಲ್ ಇವೆಂಟ್ಸ್ಗಿರಲಿ ಅಥವಾ ಒಂದು ಟ್ರೈಲರ್ ರಿಲೀಸ್ಗೋ ಟೀಸರ್ ರಿಲೀಸ್ಗೆ ಯಾರನ್ನಾದ್ರೂ ಕರೆಸ್ಬೇಕು ಅದು ಇದು ಅಂಥದ್ದೆಲ್ಲ ಭಾಳ ಈಸಿ ಅನಿಸುತ್ತೆ. ಬಟ್ ನಮಗೆ ಹಂಗೆ ವರ್ಕ್ ಆಗಲ್ಲ, ನಾವು ತುಂಬ ಒದ್ದಾಡಬೇಕು ಇಂಥದ್ದಕ್ಕೆಲ್ಲ. ಬಟ್ ಅದರಲ್ಲಿ ನಮಗೊಂದು ಈಸಿ ಏನಂದರೆ ನಮ್ಮನ್ನು ಜನ ಎಕ್ಸ್ಪೆಕ್ಟ್ ಮಾಡಲ್ಲ ಥಿಯೇಟ್ರಿಗೆ ಬರಬೇಕಾದ್ರೆ. ಆದರೆ ಆ ಸ್ಟಾರ್ ಆ್ಯಕ್ಟರ್ಸ್ ಇಲ್ಲಿ ಇನ್ನೊಬ್ರು ಇಲ್ಲಿ ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ಬರ್ತಾರೆ. ಅದನ್ನು ಮೀಟ್ ಮಾಡಿಲ್ಲ ಅಂದಾಗ ಅದು ಫೇಲ್ಯೂರ್ ಆಗೋಂಥ ಚಾನ್ಸಸ್ ಇರುತ್ತೆ. ನಮಗೆ ತೊಂದರೆ ಇಲ್ಲ, ನಾವು ಒಂಚೂರು ಏನು ನಮ್ಮ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ರೆ 100% ಜನ ಇಷ್ಟಪಡ್ತಾರೆ. ಸೊ ಅದರಲ್ಲಿ ಪ್ರೋಸ್ ಇದೆ, ಕಾನ್ಸ್ ಇದೆ. ಅದರಲ್ಲಿ ನಾನು ಹೇಳ್ದಂಗೆ ಈ ಥರ ಪಾಸಿಟಿವಿಟಿ ಇದೆ, ನೆಗೆಟಿವಿಟಿ ಇದೆ. ಬಟ್ ತೊಂದರೆ ಇಲ್ಲ. ನನಗೇನನ್ಸುತ್ತೆ ಅಂದರೆ ಎಲ್ಲ ಹೊಸಬರ ಏನು ಸ್ಟ್ರಗಲ್ಸ್ ಇದೆ, ಇದು ನಮ್ಮದೇನು ಹೊಸದಾಗಿ ನಾನು ಹೇಳ್ತಾ ಇಲ್ಲ, ಎಲ್ಲ ಹೊಸಬ್ರ ಸ್ಟ್ರಗಲ್ಸು ಇದೇ ಇರೋದು. ಬಟ್ ನನಗನ್ಸುತ್ತೆ ಇನ್ನೊಂದಷ್ಟು ಇಂಡಸ್ಟ್ರೀಲಿ ಸಪೋರ್ಟ್ ಬೇಕಾಗುತ್ತೆ ಹೊಸಬರಿಗೆ. ಯಾಕಂದರೆ ಸುಮಾರು ನಾನು ಮಲಯಾಳಂ ಇಂಡಸ್ಟ್ರಿ ಎಲ್ಲ ನೋಡಿದಾಗ ಅಲ್ಲಿ ಯಾಕೆ ಹೊಸಬರ ಸಿನಿಮಾಗಳು ಗೆಲ್ಲುತ್ತೆ ಅನ್ನೋಂಥದ್ದು ನಾನು ಯೋಚನೆ ಮಾಡ್ತೀನಿ. ಹೊಸಬರ ಸಿನಿಮಾ ಭಾಳ ಈಸಿಯಾಗಿ ಗೆಲ್ಲುತ್ತೆ, ಒಂದು ಕಂಟೆಂಟ್ ಚೆನ್ನಾಗಿರುತ್ತೆ, ಒಳ್ಳೆ ಮೇಕಿಂಗ್ ಇರುತ್ತೆ, ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ಖಂಡಿತವಾಗ್ಲೂ ಟೆಕ್ನಿಕಲಿ ಸೌಂಡ್ ಇರೋಂಥ ಸಿನಿಮಾಗಳು, ಕಂಟೆಂಟ್ ಇರೋ ಸಿನಿಮಾಗಳು. ಬಟ್ ಅದೇ ಕ್ವಾಲಿಟಿ ಸಿನಿಮಾಗಳು ಕನ್ನಡದಲ್ಲಿ ಬಂದಾಗ ಯಾಕೆ ಗೆಲ್ಲಲ್ಲ ಅಂತ ಯೋಚನೆ ಮಾಡಿದಾಗ ಒಂದೇ ಪಾಯಿಂಟ್ ಏನಂದರೆ, ಒಂದು ಪ್ರಮೋಷನಲಲ್ಲಿ ಸೋತಿರ್ತಾರೆ ಅವರಷ್ಟೇ. ಸಿನಿಮಾ ಮಾಡೋದ್ರಲ್ಲಿ ಸೋತಿರಲ್ಲ ಅವರು, ಪ್ರಮೋಷನ್ಸಲ್ಲಿ ಸೋತಿರ್ತಾರೆ. ಯಾಕಂದರೆ ಬಡ್ಜೆಟ್ ಕನ್ಸ್ಟೆಂಟ್ ಇರುತ್ತೆ, ಯಾಕಂದರೆ ರಿಟರ್ನ್ಸ್ ಯೋಚನೆ ಮಾಡ್ತಾರೆ, ಅದ್ರ ಮೇಲೆ ಪ್ರಮೋಷನ್ಗೆ ಹುಚ್ಚಾಪಟ್ಟೆ ಸುರಿಯೋಷ್ಟು ಕೆಪಾಸಿಟಿ ಇರಲ್ಲ.
ಹ್ಮ್ ಹ್ಮ್.
ಬಟ್ ಅಂಥ ಸಮಯದಲ್ಲಿ ಒಳ್ಳೆಯ ಸಿನಿಮಾಗಳು ಎಲ್ಲೋ ಪಿಕಪ್ ಆಗ್ತಾಯಿದೆ, ಒಂದು 3 ದಿವಸ 4 ದಿವಸದಲ್ಲಿ ಜನರು ಬರ್ತಾ ಇದ್ದಾರೆ ಅಂದಾಗ ನಮ್ಮ ಸ್ಟಾರ್ಗಳು ಅಥವಾ ನಮ್ಮ ಇಂಡಸ್ಟ್ರಿಲಿರುವಂಥ ದಿಗ್ಗಜರು, ಅದು ಆ್ಯಕ್ಟರ್ಸ್ ಅಂತ ಮಾತ್ರ ಹೇಳ್ತಾ ಇಲ್ಲ, ಈಗ ಪ್ರೊಡ್ಯೂಸರ್ಸ್ ಇರಲಿ, ಹಳೆಯ ನಮ್ಮ ಒಳ್ಳೆ ಡೈರೆಕ್ಟರ್ಸ್ ಇರಲಿ ಅಥವಾ ಸಿನಿಮಾದ ಡಿಸ್ಟ್ರಿಬ್ಯೂಟರ್ಸ್ ಇರಲಿ, ಇವರೆಲ್ಲರೂ ಒಗ್ಗೂಡಿ ಒಂದು ಸಿನಿಮಾಗೆ ಸಪೋರ್ಟ್ ಮಾಡಬೇಕು ಅನಿಸುತ್ತೆ. ಆವಾಗ ಮಾತ್ರ ನಾವು ಪ್ರತಿ ತಿಂಗಳು ಒಂದು ಒಳ್ಳೆ ಕಂಟೆಂಟ್ ಸಿನಿಮಾನ ನಾವು ಎತ್ಕೊಡ್ಬೋದು, ಗೆಲ್ಲಿಸ್ತಾ ಹೋಗ್ಬೋದು. ಸೊ ಅದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಅಟ್ಲೀಸ್ಟ್ ಗೊತ್ತಾಗುತ್ತಲ್ಲ, ಜನರ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ, 3 ದಿವಸ ಒಂದು ವಾರದಲ್ಲಿ ಜನ ಬರ್ತಾ ಇದ್ದಾರೆ ಅಂದಾಗ ಆ ತಂಡಕ್ಕೆ ಇಡೀ ನಮ್ಮ ಇಂಡಸ್ಟ್ರಿ ಜೊತೆಗೆ ನಿಲ್ಲಬೇಕು. ಆವಾಗ ಮಾತ್ರ ನಾವು ಕನ್ನಡ ಸಿನಿಮಾಗಳನ್ನು ನಮ್ಮ ಅಟ್ಲೀಸ್ಟ್ ನಮ್ಮ ಸ್ಟೇಟಲ್ಲಿ, ನಮ್ಮ ಬೆಂಗಳೂರಲ್ಲಿ ಅದು ಯಾವುದೇ ಸಿನಿಮಾ ಇರಲಿ ಬೇರೆ ಲ್ಯಾಂಗ್ವೇಜ್ದು, ಅವ್ರಿಗೆಲ್ಲರಿಗೂ ಟಕ್ಕರ್ ಕೊಟ್ಟು ನಾವು ನಿಲ್ಬೋದು ಅಂತ ಪ್ರೂವ್ ಮಾಡೋಕ್ಕಾಗತ್ತೆ ಅಂತ ನನ್ನ ಅನಿಸಿಕೆ.